KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮಹಾನಾಯಕರ ಮುಖವಾಡ ಬಯಲು. ದಿನಾಂಕ 19-5-2025ರಂದು ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಸಿಪಿಐಎಂ ಪಕ್ಷದ ವತಿಯಿಂದ ಹೋರಾಟ ಮತ್ತು ಮನವಿ ಸಲ್ಲಿಸಲಾಯಿತು. ಮುಖ್ಯವಾದ ಉದ್ದೇಶ ಪ್ರಿಯಾಂಕಾ ಜೈನ್ ತಂಡದಿಂದ ಕೋಟ್ಯಾಂತರ ರೂಪಾಯಿ ವಂಚನೆ ಪ್ರಕರಣ ಕಾನೂನು ಪ್ರಕರಣಕ್ಕೆ ಒತ್ತಾಯಿಸಿ 19 ಜನರಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು. ಹೊಸಪೇಟೆ ತಾಲೂಕಿನ ಇತ್ತೀಚೆಗೆ ಹಣ ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕಾಗಿ ಪೊಲೀಸ್ ಇಲಾಖೆ ಏನೆಲ್ಲ ಕಾನೂನು ಕ್ರಮ ಕೈಗೊಂಡರೂ ಸಹ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಹೊಸಪೇಟೆ ನಗರದಲ್ಲಿ ಪ್ರಿಯಾಂಕಾ ಮಹಿಳಾ ಪತ್ತಿನ ಸಹಾಯ ಸಂಘ 2 ವರ್ಷಗಳ ಹಿಂದೆ ಪ್ರಾರಂಭಗೊಂಡು, ಪ್ರಾರಂಭದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಸಂಪರ್ಕ ಮಾಡಿ ಉಚಿತವಾಗಿ ಟೈಲರಿಂಗ್ ತರಬೇತಿ, ಕಂಪ್ಯೂಟರ್ ತರಬೇತಿ ನೀಡುವ ಮೂಲಕ ನಂಬಿಕೆ ಹೆಚ್ಚಿಸಿ, ನಂತರ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಸಾಲ ಕೊಡಿಸುವುದಾಗಿ ಕೋಟ್ಯಾಂತರ ರೂಪಾಯಿ ಸಂಗ್ರಹಿಸಿ ಮೋಸ ಮಾಡಿದ ಪ್ರಕರಣ ನಡೆದಿದೆ. ವಂಚನೆಗೆ ಒಳಗಾದ ಸ್ವಸಹಾಯ ಸಂಘಗಳ ಮಹಿಳೆಯರು ಮತ್ತು ಬೈಲದ್ಗೇರಿ ಗ್ರಾಮದ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಸೇರಿದಂತೆ ಇಂದು 19 ಜನ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದರು. ಹಣ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಿಯಾಂಕಾ ಮಹಿಳಾ ಪತ್ತಿನ ಸಹಕಾರ ಸಂಘದ ಪ್ರಿಯಾಂಕಾ ಜೈನ್, ಶ್ರೀ ತಾಯಮ್ಮ ದೇವಿ ಶಕ್ತಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಮತ್ತು ಇವರ ಆಪ್ತ ಸಹಾಯಕರಾದ ಲಲಿತಾ ಹಾಗೂ ಸಿಬ್ಬಂದಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಇವರಿಗೆ ಹಣ ವಸೂಲಿ ಮಾಡಿಕೊಡಬೇಕೆಂದು ದೂರು ಸಲ್ಲಿಸಿದ್ದಾರೆ. ಸಿಪಿಐಎಂ ಮುಖಂಡರಾದ ಭಾಸ್ಕರ್ ರೆಡ್ಡಿ, ಯಲ್ಲಲಿಂಗ, ದಲಿತ ಹಕ್ಕುಗಳ ಸಮಿತಿ ಮುಖಂಡರುಗಳಾದ ಮರಡಿ ಜಂಬಯ್ಯ ನಾಯಕ, B Tayappa Nayaka, B Ramesh Kumar, Suryanarayana, DYFI ಮುಖಂಡರಾದ ಈಡಿಗರ್ ಮಂಜುನಾಥ, ವಡ್ರಳ್ಳಿ ಸ್ವಾಮಿ, ತಿರುಕಪ್ಪ ಮುಂತಾದವರು ಉಪಸ್ಥಿತರಿದ್ದು, ಆರೋಪಿಗಳಿಗೆ ಪ್ರಭಾವಶಾಲಿ ರಾಜಕಾರಣಿಗಳ ಸಂಪರ್ಕ ಇರುವುದರಿಂದ ದೂರು ಸಲ್ಲಿಸಿದ 19 ಜನಗಳಿಗೆ ಸೂಕ್ತ ಪೊಲೀಸ್ ರಕ್ಷಣೆ ನೀಡಬೇಕೆಂದು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳು ಏನೇನು ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಹೊಸ ಬಂದ್ರೆ ಮತ್ತು ಈ ನಮ್ಮ ಕರ್ನಾಟಕ ರಾಜ್ಯದ ಸುಮಾರು ಸ್ತ್ರೀಶಕ್ತಿ ಗುಂಪುಗಳ ಕಟ್ಟಿಕೊಂಡಿರ್ತಕ್ಕಂಥ ಮಹಿಳೆಯರು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದಂಥ ವಿಚಾರವಾಗಿದೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಹೊಸಪೇಟೆ.
ಸುಮಾರು ಇಲ್ಲಿ ಬಂದಂತಾರೆ ಸುಮಾರು 2 ಕೋಟಿ ರೂಪಾಯಿ ಹಣನ ಈಗ ಅಲ್ಲಿ ಕಟ್ಟಿದ್ರು.
ಈಗ ಬಂದಿರೋರು.
ಈಗ ಬಂದರು ಅವರು. ಇನ್ನು ತುಂಬ ಜನ ಈಗ ಇದ್ದಾರೆ, ಬೇರೆ ಬೇರೆ ಕಡೆಗೆಲ್ಲ ಇದ್ದಾರೆ. ಇನ್ನು ಅವರು ಬಂದು ಈಗ ಕಂಪ್ಲೇಂಟ್ ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಇವರೆಲ್ಲರೂ ಕೂಡ ಪ್ರಿಯಾಂಕಾ ಜೈನು ಮತ್ತು ಅವ್ರ ಜೊತೆಗಿದ್ದಂಥ ಲಲಿತಮ್ಮ ಮತ್ತು ಕವಿತಾ ಈಶ್ವರ್ ಸಿಂಗ್, ಇವ್ರ ಮಾತು ಕೇಳಿಕೊಂಡು ಇವರು ಈ ಪ್ರಿಯಾಂಕಾ ಜೈನ್ ಏನು ಸಹಕಾರ ಸಂಘಕ್ಕೆ ಅವರೆಲ್ಲ ದುಡ್ಡು ಕಟ್ಟಿದ್ದಾರೆ. ಪ್ರಾರಂಭದೊಳಗೆ ಅವರು ನಂಬಿಕೆಯನ್ನು ಹುಟ್ಟಿಸಿದ್ದಾರೆ. ನೀವು ದುಡ್ಡು ಕಟ್ಟಿರಿ, ಇದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸಬ್ಸಿಡಿ ಲೋನು ನಮಗೆ ಟೆಂಡರ್ನಲ್ಲಿ ಸಿಕ್ಕಿದೆ 2 ಕೋಟಿ ರೂಪಾಯಿ. ಆ 2 ಕೋಟಿ ರೂಪಾಯಿ ಹಣ ಏನಿದೆ, ನಾವೆಲ್ಲನೂ ನಿಮ್ಮಂಥ ಬಡವರಿಗೆ, ಮಹಿಳೆಯರು ಒಂದು ಸಬಲೀಕರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಬಂದಿರುವಂಥದ್ದು. ನೀವು ಅದು 50% ಅದು ಸಬ್ಸಿಡಿ ಲೋನು. ನೀವು 1 ಲಕ್ಷ ಹಾಕಿದರೆ 50,000 ರೂಪಾಯಿ ನಿಮಗೆಲ್ಲೇನು ಅದರ ಲಾಭ ಆಗುತ್ತೆ. ಆದರೆ ಒಂದೇನಂತಂದರೆ, ಈ ಸಬ್ಸಿಡಿ ಲೋನ್ ಒಳಗೆ ಸಬ್ಸಿಡಿ ಹಣ ನೀವು ಸರ್ಕಾರಕ್ಕೆ ಕಟ್ಟಬೇಕಾದಂಥ 50% ಹಣ ನೀವು ಮೊದಲೇ ನಮ್ಮ ಪ್ರಿಯಾಂಕಾ ಜೈನು ಸಹಕಾರ ಸಂಘಕ್ಕೆ ಕಟ್ಟಬೇಕು. ಆಮೇಲೆ ದುಡ್ಡು ಬಂದಂತ ಸಂದರ್ಭ ಪೂರ್ತಿ ನೀವು ದುಡ್ಡು ತಗೊಂಡ್ಬಿಡ್ಬೇಕು. ನೀವು ಯಾರು ಕೂಡ ಮತ್ತೆ 50% ಕಟ್ಟುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಮುಂಗಡವಾಗಿಯೇ 50% ನೀವು ಕಟ್ಟಿರೋದ್ರಿಂದ ಅನ್ನುವಂಥ ಆ ಮಾತನ್ನು ಹೇಳಿ ಅವರಿಗೆ ನಂಬಿಕೆಯನ್ನು ಹುಟ್ಟಿಸಿ ಇವ್ರನ್ನೆಲ್ಲ ಮನೆ ಕರ್ಕೊಂಡೋಗಿ ಅವರಿಗೆಲ್ಲ ನಾವು ಪ್ರಿಯಾಂಕಾ ಜೈನ್ ಅವರು ಮತ್ತು ಕವಿತಾ ಈಶ್ವರ್ ಸಿಂಗಮ್ಮು ಮತ್ತು ಲಲಿತಮ್ಮ ಇವರೆಲ್ಲರೂ ಕೂಡ ಅವ್ರ ಮನೆಗಳಿಗಿರೋಂಥ ದೊಡ್ಡ ದೊಡ್ಡ ಪೊಲಿಟಿಕಲ್ ಲೀಡರ್ಗಳದ್ದು ಫೋಟೋಗಳೆಲ್ಲ ತೋರಿಸ್ತಾರೆ. ನಾವು ಇಂತಿಂಥ ದೊಡ್ಡ ದೊಡ್ಡ ಮೋದಿ ಜೊತೆಗಿದ್ದೀವಿ, ಯಡಿಯೂರಪ್ಪನ ಜೊತೆಗಿದ್ದೀವಿ, DK Shivakumar ಜೊತೆಗಿದ್ದೀವಿ, ನಾವೆಲ್ಲರ ಜೊತೆಗಿದ್ದೀವಿ, ನಾವೆಲ್ಲರೂ ದೊಡ್ಡ ಮೇಲ್ಮಟ್ಟದಾಗ ನಾವಿದ್ದೀವಿ. ನೀವು ನಮ್ಮನ್ನು ನಂಬ್ರಿ, ನೀವು ದುಡ್ಡು ಹಾಕ್ರಿ, ನಿಮಗೆ ಬೇಕು ಅಂದರೆ ನಿಮಗೆ ಎಲ್ಲ ರೀತಿ ಸೌಲಭ್ಯ ಸಿಗುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ ಅವರೆಲ್ಲ ದುಡ್ಡು ಹಾಕಿದ್ದಾರೆ. ಈಗ ದುಡ್ಡು ಇಲ್ಲ, ಅವ್ರು ಕಟ್ಟಿದಂಥ ದುಡ್ಡೂ ಇಲ್ಲ, ಅದು ಸಬ್ಸಿಡಿ ಲೋನ್ ಇಲ್ಲ. ಒಂದು ದೊಡ್ಡ ರೀತಿಯಲ್ಲಿ ಇದು ಏನು ಮೋಸ ಇಲ್ಲಿ ಆಗಿದೆ ಅನ್ನುವಂಥದ್ದು ಈಗ ಗೊತ್ತಾಗಿ ನಮ್ಮ ದುಡ್ಡು ನಮಗೆ ಕೊಡ್ಸ್ರಿ, ನಾವು ತುಂಬ ಬಡವರಿದ್ದೀವಿ, ಕೆಳ ಮಧ್ಯಮದ ವರ್ಗದ ಮಹಿಳೆಯರಿದ್ದೀವಿ, ಸಣ್ಣ ಪುಟ್ಟ ರೈತರಿದ್ದೀವಿ, ಎಲ್ಲೇ ಕೂಲಿ ಮಾಡ್ಕೊಂತಿದ್ದಂಥ ಜನ ಏನಾದರೂ ಒಂದಿಷ್ಟು ದುಡ್ಡು ಬಂದರೆ ನಮ್ಗೆ ಏನಾದರೂ ಬದುಕಿಗೆ ಸಹಾಯ ಆಗುತ್ತೆ ಅನ್ನೋಕ್ಕೋಸ್ಕರ ಕಟ್ಟಿದ್ದೀವಿ ಅಂತಂದೇಳಿ ನಮ್ಮ ಏನು ಬೈಲುದ್ಗೇರಿ ರೈತರು ಕೂಡ ದುಡ್ಡು ಕಟ್ಟಿದ್ದಾರೆ. ಈ ಕಾರಣಕ್ಕೋಸ್ಕರ ತಕ್ಷಣ ನೀವು ದುಡ್ಡು ವಾಪಸ್ ಕೊಡಿಸ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು. ಯಾರು ಕವಿತೆ ಈಶ್ವರ್ ಸಿಂಗ್, ಆಮೇಲೆ ಪ್ರಿಯಾಂಕಾ ಜೈನು ಮತ್ತು ಲಲಿತಮ್ಮರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು ಅಂತೇಳಿ SP ಅವರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ವೈಯಕ್ತಿಕವಾಗಿಯೇ ಅವರೆಲ್ಲರೂ ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಈಗ ಆಲ್ರೆಡಿ ಪ್ರಿಯಾಂಕಾ ಜಿ ಅವ್ರನ್ನ ಅರೆಸ್ಟ್ ಆಗಿ ಅವ್ರಿಗೀಗ ಜಾಮೀನು ಸಿಕ್ಕಿದೆ.
ಹೌದೌದು.
ಸೊ ನೀವು ಈಗ ಕೊಡ್ತಾ ಇದ್ದೀರಾ, ಈಗ ಆಲ್ರೆಡಿ ತನಿಖೆಯಲ್ಲಿ ಇರೋದ್ರಿಂದ ಈಗ ಹೊರಗೆ ಬಿದ್ದಿದೆ ಕವಿತಾ ಈಶ್ವರ್ ಸಿಂಗ್ ಅವರ ಹೆಸರು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ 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 ಇಲ್ಲ, ಅವರು ಪ್ರಾರಂಭದೊಳಗೆ ಈಗೇನೆ ಯಾರೋ ಕೆಲವರಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಾರಂತೆ, ನಗರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇರಲಿ ಇರಲಿ,
ಯಾರ ವಿರುದ್ಧ ಸರ್?
ನೀವು ಹೋಗ್ರಿ, ನಾನು ಫೋಟೋ ಇದು ಮಾಡ್ತೀನಿ.
ಇದು ಪ್ರಿಯಾಂಕಾ ಜೈನ್ ಬಗ್ಗೆ ಅಂತ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ. ಬಟ್ ಅವರು ಏನಾಗಿದ್ರೆ ಕವಿತಾ ಈಶ್ವರ್ ಸಿಂಗ್ ಅವರೇ ಹೇಳಿದಾರೆ, ನನ್ನ ಹೆಸರು ಎಲ್ಲಿ ಹೇಳಬೇಡ್ರಿ ನೀವು, ಇವಳು ಯಾರು ಪ್ರಿಯಾಂಕಾ ಜೈನ್ ಹೆಸರು ಹೇಳ್ಕೊಂಡು ನೀವು ಬೇಕಾದ್ರೆ ಕಂಪ್ಲೇಂಟ್ ಕೊಡ್ರಿ ಅಂತಂದು ಹೇಳಿದಕ್ಕೋಸ್ಕರ ಆ ಥರ ಕಂಪ್ಲೇಂಟ್ ಕೊಡ್ತಾರೆ. ಮತ್ತು ಇಲ್ಲಿರುವಂಥ ಮಹಿಳೆಯರು ಕೂಡ ಕವಿತಾ ಈಶ್ವರ್ ಸಿಂಗ್ ಅವ್ರನ್ನ ಭೇಟಿಯಾಗಿ ಹೋದಂಥ ಸಂದರ್ಭದಲ್ಲಿ ಕೂಡ ಅವ್ರು ಹೇಳಿದಂತೆ ಏನಂತಂದರೆ, ನೀವು ಪ್ರಿಯಾಂಕಾ ಜೈನ್ಗೆ ರಸೀದುಗಳೆಲ್ಲ ಇರೋದ್ರಿಂದ, ಆಕೆನೇ ಬಾಂಡ್ ನಿಮಗೆ ಕೊಟ್ಟಿರೋದ್ರಿಂದ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನನ್ನ ಹೆಸರು ಎಲ್ಲಿ ಕೂಡ ತೆಗಿಬಾರ್ದು ಅಂತ ಅನ್ನುವಂಥ ಮಾತನ್ನು ಇವರಿಗೆ ಹೇಳಿದ್ದಾರೆ. ಈಗ ಪ್ರಿಯಾಂಕಾ ಜೈನ್ ಅವರು ಜೈಲಿಗೆ ಹೋದಂಥ ಸಂದರ್ಭಕ್ಕೆ ಇವರೆಲ್ಲ ಹೋದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಹೇಳಿದೆ ಅಂದರೆ, ತಿರುಪತಿ ಉಂಡಿಗೆ ಹಾಕಿ ಅಂತ ತಿಳ್ಕೊಂಡ್ರೆ ಸುಮ್ಮನೆ ಹೋಗ್ರಿ, ನನ್ನ ಮನೆ ಹತ್ರ ಬರಬೇಡ್ರಿ ಅಂತ ಅವ್ರು ಗದರಿಸಿ ಕಳಿಸಿದ್ದಾರೆ.
ಹೌದೇನ್ರಮ್ಮ?
ಹೌದು.
ಏನಂತ ಹೇಳಿದಾರ?
ಅದೇ ತಿರುಪತಿ ಉಂಡೆಗೆ ಹಾಕ್ರಿ ಹಾಕಿರಿ ಅಂತ ಹೇಳ್ತಾವ್ರೆ ಅಂತ.
ಅಂದ್ರೆ ನೀವು ಮುಂಚೆ ಯಾರಿಂದ ಅಮೌಂಟ್ ಹಾಕಿದ್ರಿ ಸಂಘಕ್ಕೆ? ಪ್ರಿಯಾಂಕಾ ಸೊಸೈಟಿಗೆ ಹಾಕಿದ್ರಲ್ಲ ದುಡ್ಡು, ಯಾರ ಮುಖಾಂತರ ಹಾಕಿದ್ರಿ? ಯಾರು ನಿಮ್ಗೆ ಹೇಳಿದ್ರು?
ಸ್ಟಾರ್ಟಿಂಗ್ ಬಂದು ನಮಗೆ ಕವಿತಾ ಸಿಂಗ್ ಮೇಡಮ್ ಅವರೇ ಅಲ್ಲಿ ಮೀಟಿಂಗ್ ಕರೀತಾ ಇದ್ರು.
ಏನಂತಂತ ಹೇಳಿದ್ರು?
ಆ ಮೀಟಿಂಗ್ ಅಟೆಂಡ್ ಆಗಿ ನಾವು ಸಂಘದ ಮೂಲಕ ನಾವು ಹೋಗಿ ಲಲಿತಾ ಮೇಡಮ್ ಕಡೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ರಿ ಅಂತಂದರು. ಹಂಗಾಗಿ ಲಲಿತಾ ಮೇಡಮ್ ಇಟ್ಕೊಂಡು ಇದು ಸಬ್ಸಿಡಿ ಲೋನ್ ನಿಮಗೆ ಈ ಥರ ಐತೆ ಅಂತ ಪ್ರಿಯಾಂಕಾ ಮೇಡಮ್ಮೇ ಅವರು ತರಿಸಿ ಮನೆಗೆ ನಮಗೆ ಭೇಟಿ ಮಾಡಿಸಿದ್ರು. ಪ್ರಿಯಾಂಕಾ ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ ಒಂದು. ಅವರಿಂದನೇ ನಮಗೆ ಪರಿಚಯ ಮಾಡಿಸಿ ಇವ್ರು ಲಲಿತಾ ಮೇಡಮೇ ಅವ್ರ ಕಡೆಯಿಂದ ನಮಗೆ ಪರಿಚಯ ಆಗಿದ್ದು.
ಯಾರು ಪರಿಚಯ ಮಾಡಿಸಿದ್ರಮ್ಮ?
ಅಷ್ಟು ಬಿಟ್ಟರೆ ನಮಗೆ ಇವ್ರು ಯಾರು ಅಂತಲೇ ಗೊತ್ತಿಲ್ಲ. ಆಮೇಲೆ ಇದ್ದು ಸಂಘಗಳಿಗೆ ಈ ಥರ ಲೋನ್ ಎಲ್ಲ ಇದು ಮಾಡ್ತೀವಿ, ಈ ಥರ ಸಂಘಗಳಿಗೆಲ್ಲ ಕೊಡ್ತೀವಿ, ಸಬ್ಸಿಡಿ ಅರ್ಧ ಮಾಫಿ ಅರ್ಧ ನಿಮಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರು.
ಅಂದ್ರೆ ನೀವು ಕವಿತಾ ಈಶ್ವರ್ ಸಿಂಗ್ ಅವರು ಹೇಳಿದ ಮುಖಾಂತರ ನೀವು ಪ್ರಿಯಾಂಕಾ ಸೊಸೈಟಿನಲ್ಲಿ ಅಮೌಂಟ್ ಹೂಡಿರಿ ಎಲ್ಲರೂ.
ಆದರೂ ನಾವು ದೊಡ್ಡ ಅಮೌಂಟ್ ಹಾಕ್ಬೇಕಂತ ಕೇಳಿದ್ವಿ.
ಅವ್ರ ಮನೆ ಕಡೆ ಕರ್ಸ್ಬಿಟ್ಟು ಅದು ನಮಗೆ ಮೀಟಿಂಗ್ ಕರೆಸಿ, ಸಂಘದ ಮೀಟಿಂಗ್ ಕರೆಸಿ, ಬರ್ರಿ ಈ ಥರ ಸಬ್ಸಿಡಿ ಲೋನ್ ಇದೆ ಅಂತ ಹೇಳಿ ಮೀಟಿಂಗ್ ಕರೆಸಿ ಅವ್ರ ಮನೆಗೆ ನಮಗೆ ಈ ಥರ ಹೇಳಿದ್ದು ಸರ್ ಅವರೆಲ್ಲ.
ನಿಮಗೆ ದೊಡ್ಡ
ಅರ್ಧ
ನೀವೆಲ್ಲ ತಾಯಮ್ಮ ಶಕ್ತಿ ಸಂಘದ ಸದಸ್ಯರ?
ಅಲ್ಲ.
ಬೇರೆ ಬೇರೆ ಸಂಘದ ಸದಸ್ಯರು?
ಸದಸ್ಯರೆಲ್ಲ ಅದು ಅಂದ್ರೆ ಆ ಗ್ರೂಪಿಗೆ ಸೇರ್ಕೊಂಡಿದ್ದೀವಿ ನಾವು, ತಾಯಮ್ಮ ಶಕ್ತಿ ಸಂಘ ಗ್ರೂಪಿಗೆ ಸೇರ್ಕೊಂಡಿದ್ದೀವಿ ಸರ್.
ಹಾಂ
ಆ ಗ್ರೂಪಿಂದ ಅದೆಲ್ಲ ಮೀಟಿಂಗ್ ಐತೆ, ಮೀಟಿಂಗ್ ಸರ್ ಕರ್ಸ್ಬಿಟ್ಟು ಈ ಥರ ಸಬ್ಸಿಡಿ ಲೋನ್ ಇದೆ, ಅರ್ಧ ಅಮೌಂಟ್ ಕಟ್ಬೇಕು ನೀವು, ಅರ್ಧ ಅಮೌಂಟು ಮಾಫಿ ಇದೆ ನಿಮಗೆ ಅದು ಅಂತ ಹೇಳಿದ್ರು ಸರ್.
ಹಾಂ.
ಆಮೇಲೆ ಮುಂಚೆನೇ ನಮಗೆ ಇಷ್ಟು ಲಕ್ಷ ಕಟ್ಟಿದ್ರೆ ಇಷ್ಟು ಲಕ್ಷ ಬರುತ್ತೆ ಅಂತ. ಇವಾಗ ಆಲ್ರೆಡಿ 5 ಲಕ್ಷ ಕಟ್ಟಿದೆ, 10 ಲಕ್ಷ ಬರುತ್ತೆ ನಿಮಗೆ. 10 ಲಕ್ಷದಲ್ಲಿ ಇನ್ನು 5 ಲಕ್ಷ ಕಟ್ಟಂಗಿಲ್ಲ ನೀವು, ಇನ್ನು 5 ಲಕ್ಷ ಕಟ್ಟಬೇಕು ಅಂತ ಹೇಳಿದ್ರು ಸರ್.
ನೀವೆಷ್ಟು ಹಾಕಿರಮ್ಮ?
ನಾವು 10 ಲಕ್ಷ ಹಾಕಿದ್ದೀವಿ ಸರ್.
ಅಮ್ಮ ಅಜ್ಜಿ, ನೀವೆಷ್ಟು ಹಾಕಿರಮ್ಮ?
14,000.
ಹಾಂ, 14,000.
14,000.
ನೀವಮ್ಮ?
ನಮ್ಮದು ನಮ್ಮ ತಮ್ಮ.
ನೀವು ಹೇಳ್ರಮ್ಮ, ಇದ್ದದ್ದು ಹೇಳ್ರಿ.
ಹೇಳ್ರಿ, ಇದ್ದದ್ದು ಹೇಳ್ರಿ.
ನಮ್ಮ ತಮ್ಮಂದು 10 ಲಕ್ಷ ಹಾಕಿದ್ದೀವಿ. ನಮ್ಮ ಅಕ್ಕಂದು 5 ಲಕ್ಷ, ನಮ್ದು 3 ಲಕ್ಷ.
ಟೋಟಲ್ 18 ಲಕ್ಷ. ಅಮ್ಮ, ನೀವು ಎಷ್ಟು ಹಾಕಿರಮ್ಮ?
ನಂದು 10 ಲಕ್ಷ ಹಾಕೀನಿ. ನಮ್ಮ ತಮ್ಮನ 35 ಲಕ್ಷ, ಇನ್ನೊಬ್ಬ ಮಗಂದು 10 ಲಕ್ಷ.
55 ಲಕ್ಷ. ಯಾರಿಗೆ ಕಟ್ಟಿರಿ ನೀವು ಅಮೌಂಟ್? ನೀವು ಯಾರು ಹೇಳಿದ್ರು 55 ಲಕ್ಷ ಹಾಕ್ರಿ ಅಂತ? ಯಾರು?
ಶಿರ್ಡಿ ಸಾಯಿ ಸಂಘ ಅಂತ ಹೇಳಿ ಸರ್. ನಮ್ಮ ಸಂಘದ ಹೆಸರು ಶಿರ್ಡಿ ಸಾಯಿ.
ನಿಮ್ಮ ಶಿರ್ಡಿ ಸಾಯಿ ಸಂಘಕ್ಕ, ಪ್ರಿಯಾಂಕಾ ಪತ್ತಿನ ಸಹಕಾರ ಸಂಘಕ್ಕ ಲಿಂಕು ಯಾರು?
ಕೊಟ್ಟಿದ್ದು ಲಲಿತಾ
ಲಲಿತಾ ಮೇಡಮೇ ಕೊಟ್ಟಿದ್ದು, ನಮಗೆ ಗೊತ್ತಿಲ್ಲ ಅವ್ರದ್ದು.
ಅವರೇ ಕೊಟ್ಟಿದ್ದು ಸರ್. ಅವರೇ ನಮ್ಮನ್ನು ಮೀಟಿಂಗ್ ಕರ್ಸ್ಬಿಟ್ಟು, ಮನೆ ಕರ್ಸಿ, ನಮ್ಮ ಮನೆಗೆ ಇದ್ದವ್ರನ್ನ ಮೀಟಿಂಗ್ ಕರ್ಸ್ಬಿಟ್ಟು ಈ ಥರ ಲೋನ್ ಇದೆ ಅಂತ ಹೇಳಿದ್ದೆ ಅವರೇ ಸರ್.
ಯಾರು?
ಕವಿತಾ ಈಶ್ವರ್ ಸಿಂಗ್ ಹೇಳಿದ್ದು ಅವರು.
ಅಂದ್ರೆ ನೀವೀಗ ಮುಖ್ಯವಾಗಿ ಕವಿತಾ ಈಶ್ವರ್ ಸಿಂಗ್ ಹತ್ರನೇ ನೀವು ಸೊಸೈಟಿ ದುಡ್ಡು ಹಾಕಿರಿ?
ದುಡ್ಡು
ದುಡ್ಡು ಹಾಕಿರೋದು.
ನೀವು ಅಲ್ಲಿ ಕಟ್ಟಿದ್ರೇನು, ಇಲ್ಲಿ ಕಟ್ಟಿದ್ರೇನು ಅಂತ ಹೇಳಿದ್ರು.
ಹೌದಾ? ಈಗ ಎಲ್ಲಿ ಕಟ್ಟಿರಿ ಅಲ್ಲೇ ಎಷ್ಟು ಅಂತ ಅದಾರ?
ಮನೆ ಹೋಗಿದ್ರೆ ಎಲ್ಲಿ ಕಟ್ಟಿದ್ರೆ ಅಲ್ಲೇ ಇಸ್ಕೊಳ್ಳಿ, ಕವಿತಾ ಈಶ್ವರ್ ಸಿಂಗ್ ಹೆಸರು ತೆಗೆದ್ರೆ ನಿಮ್ಮನ್ನು ಕಂಪ್ಲೇಂಟ್ ಹಾಕಿ ಮನೆ ಜೈಲಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
ಯಾರು?
ಕವಿತಾ ಈಶ್ವರ್ ಸಿಂಗ್. ಮನೆ ಹೋಗಿದ್ವಿ ಮನೆಗೆ. ಮನೆ ಹೋಗಿದ್ರೆ ನೀವು ಅದೆಲ್ಲ ನನ್ನ ಹೆಸರು ಹೊರಗೆ ತಂದ್ರೆ, ಕವಿತಾ ಈಶ್ವರ್ ಸಿಂಗ್ ಇದು ಹೊರಗೆ ತಂದ್ರೆ, ಲಲಿತಾ ಮೇಡಮ್ ಹೇಳಿದ್ರು, ಕವಿತಾ ಈಶ್ವರ್ ಸಿಂಗ್ ಇದು ಹೊರಗೆ ತಂದ್ರೆ ನಿಮ್ನೆಲ್ಲ ಜೈಲಿಗೆ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ನೀವು ದುಡ್ಡು ಕಟ್ಟಿದ್ರೆ ಜೈಲಿಗೆ ಹೋಗ್ತೀರಿ?
ದುಡ್ಡು ಕಟ್ಟಿ ಜೈಲಿಗೆ ಹೋಗ್ತೀವಿ.
ಜೈಲಿಗೆ ಹೋಗ್ಬೇಕಂತ.
ನೀವ್ ಹೇಳ್ರಪ್ಪ, ಬೈಲುದ್ಗೇರಿ.
ಬಾ, ನೀವು ಬನ್ನಿ, ನೀವು ಬಾ, ಮುಂದಕ್ಕೆ ಬರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.